ಇನ್ನು ತುಲಾರಾಶಿಯವರಿಗೆ ನಾವು ನೋಡೋದಾದರೆ ತುಲಾ ರಾಶಿಯವರಿಗೆ 9ರಲ್ಲಿ ಗುರು, 8ರಲ್ಲಿ ಶುಕ್ರ, 5ರಲ್ಲಿ ರಾಹುವಿನ ಒಂದು ಸಂಚಾರ, ಮತ್ತೆ 6ರಲ್ಲಿ ಶನಿಯ ಸಂಚಾರ. ಶನಿ ತುಂಬಾ ಚೆನ್ನಾಗಿದ್ದಾನೆ, ಗುರು ತುಂಬಾ ಚೆನ್ನಾಗಿದ್ದಾನೆ. ಆದ್ರೆ ಅದಕ್ಕೆ ಹೊರತಾಗಿ ಕುಜ ಮತ್ತು ಕೇತುವಿನ ಸಂಚಾರ ಏಕಾದಶದಲ್ಲಿ. ಒಂದು ರೀತಿ ಹೇಳಬೇಕು ಅಂತಂದ್ರೆ 70-80 ಭಾಗದಷ್ಟು ಶುಭ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡುವುದು. 5ನೇ ಮನೆಯಲ್ಲಿ ರಾಹುವಿನ ಒಂದು ಸಂಚಾರದಿಂದ ಯಾಕೋ ಮನಸ್ಸಲ್ಲಿ ದುಃಖ ಅನ್ನುವಂಥದ್ದು ಹಾಗೇ ಇರುತ್ತೆ. ಅಂದ್ರೆ ಏನೇ ಒಳ್ಳೇದಾಕಿದ್ರು ಕೂಡ ನೀವು ಅಂದ್ಕೊಂಡಂತಹ ರೀತಿಯಲ್ಲಿ ಯಾವುದೋ ಆಗ್ತಿಲ್ಲ ಅಂತ ಹೇಳೋ ರೀತಿಯಲ್ಲಿ ತುಲಾ ರಾಶಿಯವರಿಗೆ, ಮೊದಲು ತುಲಾ ರಾಶಿಯವರು ಎಲ್ಲವನ್ನ ತಕ್ಕಡಿಯಲ್ಲಿ ತೂಗುವಂತಹ ರಾಶಿ, ತುಂಬ ಬ್ಯಾಲೆನ್ಸ್ಡ್ ಆಗಿರುವಂತಹ ರಾಶಿ. ಎಲ್ಲವನ್ನು ಸಮವಾಗಿ ಅವರು ತೂಗಿ ಅವರು ಯಾವುದನ್ನ ಯಾವುದಕ್ಕೆ ಏನು ಮಾಡಬೇಕು ಅದನ್ನು ಮಾಡುವಂತಹ ಒಂದು ಬುದ್ಧಿಯನ್ನ, ಆ ರೀತಿಯಾಗಿರುವಂಥ ಯೋಚನೆಯನ್ನ ಉಳ್ಳಂಥವ್ರು. ಆದ್ರೆ ಅವರಿಗೆ ಎಲ್ಲೋ ಒಂದು ಕಡೆ ಅವರ ಯೋಚನೆ ಅನ್ನುವಂಥದ್ದು ಇಂಬ್ಯಾಲೆನ್ಸ್ ಆಗುವಂತಹ ಒಂದು ಸಾಧ್ಯತೆಗಳು ಅನ್ನುವಂಥದ್ದು, ಮನಸ್ಸಿನಲ್ಲಿ ಏನೇ ಇದ್ರೂ ಕೂಡ ಎಲ್ಲೋ ಏನೋ ಇಲ್ಲ, ಏನೋ ಒಂದು ಲೋಪ ಆಗ್ತಿದೆ ಅಂತ ಹೇಳುವಂಥ ರೀತಿಯಲ್ಲಿ ಒಂದಷ್ಟು ಮನಸ್ಸಿನ ಕ್ಲೇಶಕ್ಕೆ ಒಳಗಾಗುವಂತಹ ಒಂದು ಸಾಧ್ಯತೆ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಪಂಚಮಾಧಿಪತಿ ಪಂಚಮ ಸ್ಥಾನದಲ್ಲಿ ರಾಹು ಬಂದ ಅಂತಾದ್ರೆ ಹೈಯರ್ ಎಜುಕೇಶನ್ ಮಾಡ್ತಿರುವಂತಹ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಆ ಕಡೆ ಈ ಕಡೆ ತಿರುವನ್ನು ತಂದು ಕೊಡುತ್ತೆ. ಹಾಗಾಗಿ ಆ ವಿಚಾರದಲ್ಲಿ ಸ್ಪಷ್ಟವಾಗಿ ಸ್ವಲ್ಪ ಯೋಚನೆಯನ್ನು ಮಾಡಬೇಕು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಮಾರಿತನ ಕಾಡುವಂಥದ್ದು. ದ್ವಿತೀಯಾಧಿಪತಿ ಆಗಿರುವಂಥ ಶುಕ್ರ 8ರಲ್ಲಿ ಬಂದ ಅಂತಂದ್ರೆ ಸ್ವಲ್ಪ ಆರ್ಥಿಕ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾಕೆಂದ್ರೆ ಅರ್ಥನಾಶ ಆಗುವಂತಹ ಸಾಧ್ಯತೆಗಳು. ಹಾಗಾಗಿ 8ನೇ ಮನೆಯಲ್ಲಿ ಇದ್ರೆ ಮತ್ತೆ 2ನೇ ಮನೆಯಾಗಿರುವಂತಹ ಶುಕ್ರ 8ರಲ್ಲಿ ಬಂದ ಅಂತಾದ್ರೆ ಬೇಡದೇ ಇರುವಂತಹ ಖರ್ಚು ಭೋಗ ಭಾಗ್ಯಕ್ಕೆ ಪ್ರೇರಣೆಯನ್ನು ಕೊಡುವಂತಹ ಗ್ರಹ. ಹಾಗಾಗಿ ಯಾವುದು ನಮಗೆ ಬೇಡವೋ, ಯಾವುದರ ಭೋಗ ಅನ್ನೋದು ನಮಗೆ ಅವಶ್ಯಕತೆ ಇಲ್ವೋ ಅಂಥದಕ್ಕೆ ಹೋಗಿ ಅಂಥದಕ್ಕೆ ಹಣವನ್ನು ವ್ಯಯವನ್ನು ಮಾಡಿ ಕಳ್ಕೊಂಡು ಆಮೇಲೆ ಪಶ್ಚಾತ್ತಾಪ ಪಡುವಂತಹ ಒಂದು ಯೋಗವನ್ನ ತುಲಾ ರಾಶಿಯವರಿಗೆ ತಂದುಕೊಡುತ್ತೆ. ತುಲಾ ರಾಶಿಯವರು ಎಚ್ಚರಿಕೆಯಿಂದ ಇರಿ. ಅದರ ಜೊತೆಗೆ ಏಕಾದಶದಲ್ಲಿ ಕುಜನ ಸಂಚಾರ, ನಂತರದಲ್ಲಿ ಆ ಕರ್ಮಸ್ಥಾನದಲ್ಲಿ ರವಿಯ ಸಂಚಾರವನ್ನು ಈ ಗೌರ್ಮೆಂಟ್ ಕೆಲಸ ಮಾಡ್ತಿರ್ತಕ್ಕಂಥವ್ರಿಗೆ ಸ್ವಲ್ಪ ಸಣ್ಣ ಪುಟ್ಟ ಹಿಂಸೆಗಳು ಅನ್ನುವಂಥದ್ದು ಪ್ರಾರಂಭ ಆಗುವುದು ಈ ತುಲಾ ರಾಶಿಯವರಿಗೆ. ಆದರೆ ಅದು ಹೆಚ್ಚಾಗಿ ಕಾಣಸಿಗಲ್ಲ. ಆದರೆ ಒಳ್ಳೆ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡುವುದು. ಗುರುವಿನ ಬಲ ಇದೆ, ಶನಿಯ ಬಲ ಇದೆ, ರಾಹುವಿಗೆ ಸಾಧ್ಯ ಆಯಿತು ಅಂತಂದ್ರೆ ಮನಸ್ಸಿನ ದುಃಖ ಕ್ಲೇಶಗಳಿಗೋಸ್ಕರ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರಾರ್ಥನೆಯನ್ನ ಅಥವಾ ನರಸಿಂಹ ಸ್ವಾಮಿಯ ಪ್ರಾರ್ಥನೆಯನ್ನ ಮಾಡ್ಬೋದು. ದುರ್ಗೆಯನ್ನು ವಿಶೇಷವಾಗಿ ಆರಾಧನೆ, ಸಪ್ತಶತಿ ಪಾರಾಯಣಾದಿಗಳನ್ನು ಮಾಡುವಂಥದ್ದು, ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡುವಂಥದ್ದು ನಿಮಗೆ ಉತ್ತಮ ಫಲವನ್ನು ತಂದುಕೊಳ್ಳಲಿದೆ. ತುಲಾ ರಾಶಿಯವರಿಗೆ ಒಳ್ಳೆಯದಾಗಲಿ. ನಮಸ್ಕಾರ.